ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ತುಳಸಿ ಗಿಡವನ್ನು ಯಾರಿಗಾದರೂ ಉಡುಗೊರೆಯಾಗಿ ಅಥವಾ ದಾನವಾಗಿ ನೀಡಬಹುದಾ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಗಿಡಗಳನ್ನು ನಾವು ವಿಶೇಷ ಸಂದರ್ಭಗಳಲ್ಲಿ ಉಡುಗೊರೆಯಾಗಿ ನೀಡುವುದನ್ನು ನೋಡಿರುತ್ತೇವೆ. ಇದರಲ್ಲಿ ಹೆಚ್ಚಿನವು ಲಕ್ಷ್ಮಿ ಪ್ಲ್ಯಾಂಟ್ ಮತ್ತು ಮನಿ ಪ್ಲ್ಯಾಂಟ್ಗಳೇ ಇರುತ್ತವೆ. ಇವುಗಳನ್ನು ಹೊರತುಪಡಿಸಿ ನಾವು ತುಳಸಿ ಗಿಡವನ್ನು ಇತರರಿಗೆ ಉಡುಗೊರೆಯಾಗಿ ಅಥವಾ ದಾನವಾಗಿ ನೀಡಬಹುದೇ ಎನ್ನುವ ಅನುಮಾನ ತುಂಬ ಜನರಲ್ಲಿ ಇರುತ್ತದೆ. ಎಷ್ಟೋ ಜನ ಮನೆ ಬಾಗಿಲಿಗೆ ಯಾರಾದರೂ ನೆಂಟರುಗಳು ಅಥವಾ ಸಂಬಂಧಿಗಳು ಮನೆ ಬಾಗಿಲಿಗೆ ಹೋದ ತಕ್ಷಣ ಅವರ ಮನೆ ಹತ್ತಿರ ಗಿಡಗಳನ್ನು ನೋಡಿ ಇದರದ್ದೊಂದು ನನಗೆ ಕಡ್ಡಿ ಕೊಡು ಅಥವಾ ಗಿಡ ಕೊಡು ಎನ್ನುವುದು ತುಂಬ ವಾಡಿಕೆ ಸ್ನೇಹಿತರೆ. ಅವರು ಕೇಳಿದ ತಕ್ಷಣ ನೀವು ಕೇಳುವುದೆಚ್ಚ, ನಾನು ಕೊಡುವುದೆಚ್ಚ ಎಂದು ತಕ್ಷಣ ಕಿತ್ತು ಕೊಡುತ್ತಾರೆ. ಪ್ರತಿಯೊಂದು ಹಿಂದೂ ಮನೆಯ ಅಂಗಳದಲ್ಲೂ ಪವಿತ್ರ ತುಳಸಿ ಗಿಡವನ್ನು ನೆಡಲಾಗುತ್ತದೆ ಹಾಗೂ ಪ್ರತಿನಿತ್ಯವೂ ಈ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಲಾಗುತ್ತದೆ. ಮನೆಯಲ್ಲಿ ತುಳಸಿ ಗಿಡ ಇಡುವುದನ್ನು ತುಂಬನೇ ಮಂಗಳಕರವೆಂದು ಹೇಳಲಾಗುತ್ತದೆ. ತುಳಸಿಯು ಆ ಮನೆಯ ಅಭಿವೃದ್ಧಿಯ ಸೂಚಕವಾಗಿದೆ. ತುಳಸಿ ಹಸಿರಾಗಿ ಬೆಳೆದಷ್ಟು ಆ ಮನೆ ಅದೃಷ್ಟ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿ ಗಿಡವನ್ನು ಮನೆಯಲ್ಲಿ ನೆಡುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ಆ ನಿಯಮಗಳ ಪ್ರಕಾರವೇ ತುಳಸಿಯನ್ನು ಇಡಬೇಕು. ಕೆಲವೊಂದು ಸಮಯದಲ್ಲಿ ತುಳಸಿಯನ್ನು ಮನೆಗೆ ತರಬಾರದು ಎಂದು ಹೇಳಲಾಗುತ್ತದೆ. ಆದರೆ ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಮನೆಗೆ ತರುವುದು ಅಥವಾ ಮನೆಯಲ್ಲಿ ನೆಡುವುದು ಅತ್ಯಂತ ಮಂಗಳಕರವಾಗಿರುತ್ತದೆ. ತುಳಸಿ ಗಿಡದ ಕುರಿತು ನಾವು ಈಗ ತಿಳಿದುಕೊಳ್ಳಬೇಕಾದಂತಹ ವಿಚಾರವೆಂದರೆ ತುಳಸಿಯನ್ನು ನಾವು ಇತರರಿಗೆ ಉಡುಗೊರೆಯಾಗಿ ನೀಡಬಹುದೇ ಎಂಬುದಾಗಿ. ತುಳಸಿಯನ್ನು ಉಡುಗೊರೆಯಾಗಿ ನೀಡಬಹುದೇ ಅಥವಾ ಬೇಡವೇ ಎನ್ನುವ ತುಂಬ ಅನುಮಾನದ ಪ್ರಶ್ನೆಗಳು ಎಷ್ಟೋ ಜನಕ್ಕೆ ಹುಟ್ಟಿರುತ್ತದೆ. ಆದರೆ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಯಾರೂ ಕೂಡ ಕೊಟ್ಟಿರುವುದಿಲ್ಲ. ಎಲ್ಲ ಏನಾಗುತ್ತದೆ, ಕೊಟ್ಟರೆ ಯಾವ ಸಮಸ್ಯೆಗಳು ಬರುವುದಿಲ್ಲ ಎನ್ನುವ ಅನುಮಾನಕ್ಕಿಂತ ಹೆಚ್ಚಿನ ಹುಳಗಳೇ ಕೊರೆಯುತ್ತಾ ಇರುತ್ತವೆ. ತುಳಸಿ ಗಿಡವನ್ನು ಇವರಿಗೆ ಗಿಫ್ಟಾಗಿ ನೀಡಬೇಕು. ನೀವು ಯಾರಿಗಾದರೂ ಇತರರಿಗೆ ತುಳಸಿಯನ್ನು ದಾನವಾಗಿ ನೀಡಲು ಬಯಸಿದರೆ ಅಥವಾ ತುಳಸಿ ಗಿಡವನ್ನು ಉಡುಗೊರೆಯಾಗಿ ನೀಡಲು ಬಯಸಿದರೆ ಸ್ವತಃ ನೀವೇ ಅದನ್ನು ಖರೀದಿಸಿ ಅವರಿಗೆ ಉಡುಗೊರೆಯಾಗಿ ನೀಡಬೇಕು. ಬೇರೆಯವರು ನಿಮಗೆ ನೀಡಿದ ತುಳಸಿಯನ್ನು ಇನ್ನೊಬ್ಬರಿಗೆ ಉಡುಗೊರೆಯಾಗಿ ನೀಡಬಾರದು. ಇದಲ್ಲದೆ ನೀವು ಯಾರಿಗೆ ಉಡುಗೊರೆಯಾಗಿ ತುಳಸಿಯನ್ನು ನೀಡಬೇಕೆಂದುಕೊಂಡಿರುತ್ತೀರೋ ಆ ವ್ಯಕ್ತಿ ಅದನ್ನು ಸಂಪೂರ್ಣ ಕಾಳಜಿಯಿಂದ ನೋಡಿಕೊಳ್ಳುತ್ತಾನೆಯೇ ಇಲ್ಲವೇ ಎಂಬುದನ್ನು ತಿಳಿದುಕೊಂಡಿರಬೇಕು. ತುಳಸಿಯನ್ನು ಸರಿಯಾಗಿ ನೋಡಿಕೊಳ್ಳಲು ಸಾಧ್ಯವಾಗದ ವ್ಯಕ್ತಿಗೆ ಅಥವಾ ತುಳಸಿಗೆ ಸೇವೆಯನ್ನು ಮಾಡಲು ಸಾಧ್ಯವಾಗದ ವ್ಯಕ್ತಿಗೆ ಎಂದಿಗೂ ತುಳಸಿಯನ್ನು ದಾನವಾಗಿ ಕೊಡಬಾರದು ಅಥವಾ ಉಡುಗೊರೆಯಾಗಿ ನೀಡಬಾರದು.
ಯಾವ ದಿನ ತುಳಸಿಯನ್ನು ಗಿಫ್ಟ್ ಕೊಡಬಾರದು? ತುಳಸಿಯನ್ನು ಪೂಜೆ ಮಾಡುವುದಕ್ಕೆ ಹಾಗೂ ಪೂಜೆ ಮಾಡದೇ ಇರುವುದಕ್ಕೆ ಹೇಗೆ ನಿಯಮಗಳಿವೆಯೋ ಹಾಗೆ ಅದನ್ನು ಉಡುಗೊರೆಯಾಗಿ ಅಥವಾ ದಾನವಾಗಿ ನೀಡುವುದಕ್ಕೂ ದಿನವಿದೆ. ಭಾನುವಾರದ ದಿನದಂದು ಮತ್ತು ಏಕಾದಶಿಯ ದಿನದಂದು ನಾವು ಯಾರಿಗೂ ತುಳಸಿಯನ್ನು ದಾನವಾಗಿ ಅಥವಾ ಗಿಫ್ಟಾಗಿ ನೀಡಬಾರದು. ಈ ಎರಡು ಗಿಡವನ್ನು ಹೊರತುಪಡಿಸಿ, ಅಂದರೆ ಈ ಎರಡು ದಿನವನ್ನು ಹೊರತುಪಡಿಸಿ ಇನ್ಯಾವುದೇ ದಿನದಂದು ನೀವು ತುಳಸಿಯನ್ನು ಗಿಫ್ಟಾಗಿ ನೀಡಬಹುದು. ತುಳಸಿಯನ್ನು ಗಿಫ್ಟಾಗಿ ನೀಡುವುದು ಹೇಗೆ? ತುಳಸಿಯನ್ನು ಯಾರಿಗಾದರೂ ದಾನ ಮಾಡುತ್ತಿದ್ದರೆ ಅಥವಾ ಉಡುಗೊರೆಯಾಗಿ ನೀಡುತ್ತಿದ್ದರೆ ಅದನ್ನು ಕುಂಡದಲ್ಲಿ ನೆಟ್ಟ ನಂತರವೇ ಅದನ್ನು ಯಾರಿಗಾದರೂ ದಾನ ಮಾಡಬೇಕು. ತುಳಸಿ ಗಿಡಕ್ಕೆ ಹಾನಿಯಾಗುವ ಸಂಭವ ಇರುವುದರಿಂದ ಅದನ್ನು ಕುಂಡದಲ್ಲಿ ಇಡದೆ ದಾನವಾಗಿ ಅಥವಾ ಉಡುಗೊರೆಯಾಗಿ ನೀಡಬಾರದು. ತುಳಸಿಯನ್ನು ನಾವು ಇತರರಿಗೆ ಗಿಫ್ಟಾಗಿ ಅಥವಾ ದಾನವಾಗಿ ನೀಡುವುದರಿಂದ ಶುಭ ಫಲಗಳು ದೊರೆಯುತ್ತದೆ. ಆದರೆ ಇತರರಿಗೆ ನಾವು ಇದನ್ನು ನೀಡುವಾಗ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ನೀಡಬೇಕು. ನಿಯಮಗಳ ಅನುಸಾರ ನಾವು ತುಳಸಿಯನ್ನು ದಾನವಾಗಿ ನೀಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಸ್ನೇಹಿತರೆ, ಎಷ್ಟೋ ಜನ ತುಳಸಿ ಗಿಡವನ್ನು ಹೇಗೆ ಬೇಕಾಗಿ ಕೀಳುವುದು, ಯಾವ ವಾರ ಬೇಕಾಗಿ ಕೀಳುವುದು ಹಾಗೂ ನಾವು ಬೆಳೆಸಿದಂತಹ ತುಳಸಿ ಗಿಡಗಳನ್ನು ಕಿತ್ತು ಕೊಡುವುದನ್ನು ಮಾಡುತ್ತಾರೆ. ಹಾಗೆ ಯಾವುದೇ ಕಾರಣಕ್ಕೂ ಮಾಡಬಾರದು. ನಾವು ತುಳಸಿ ಗಿಡವನ್ನು ಯಾರಿಗಾದರೂ ನೀಡಬೇಕೆಂದುಕೊಂಡಿದ್ದರೆ ಒಂದು ಹೊಸದಾಗಿ ಖರೀದಿ ಮಾಡಿ ಅದಕ್ಕೆ ಪಾಟ್ನಲ್ಲಿ ಇಟ್ಟು ಆನಂತರವೇ ತುಳಸಿ ಗಿಡವನ್ನು ದಾನವಾಗಿ ನೀಡಬೇಕು. ಆ ತುಳಸಿ ಗಿಡ ಕೊಟ್ಟ ನಂತರ ಅವರು ಅಷ್ಟೇ ಸ್ನೇಹಿತರೆ, ಅಷ್ಟೇ ಪ್ರೀತಿ ಹಾಗೂ ಕಾಳಜಿಯಿಂದ ಸಾಕಬೇಕಾಗುತ್ತದೆ, ಸಲಹಬೇಕಾಗುತ್ತದೆ. ನಾವು ಎಷ್ಟು ನೀಟಾಗಿ ಗಿಡಗಳನ್ನು ಸಾಕುತ್ತೀವಿ, ಪ್ರೀತಿ ಕಾಳಜಿಯಿಂದ ಸಲಹುತ್ತೀವಿ, ಆಗ ಮಾತ್ರ ಗಿಡಗಳು ಚೆನ್ನಾಗಿ ಮೂಡಿ ಬರುತ್ತದೆ ಹಾಗೂ ಬಂದು ನಮಗೆ ರಕ್ಷೆಯಾಗಿ ನಿಲ್ಲುತ್ತದೆ ಸ್ನೇಹಿತರೆ. ಅದರಲ್ಲೂ ತುಳಸಿ ಗಿಡಕ್ಕೆ ತುಂಬಾ ಮಹತ್ವವಾದ ಸ್ಥಾನವಿದೆ. ತುಳಸಿಯ ಹಬ್ಬ ಹರಿದಿನಗಳನ್ನು ಮಾಡುವುದನ್ನು ಕಂಡಿರುತ್ತೇವೆ. ಅದೇ ರೀತಿ ತುಳಸಿ ದೇವಿ ನಮ್ಮ ಮನೆಯಲ್ಲಿ ಸದಾ ಶಾಶ್ವತವಾಗಿ ನೆಲೆಸಬೇಕೆಂದರೆ ನಾವು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪೂಜಿಸಬೇಕು. ಅದೇ ರೀತಿ ಅಚ್ಚುಕಟ್ಟಾಗಿ ಸಲಹಬೇಕು. ಯಾರು ತುಳಸಿ ಗಿಡವನ್ನು ಅಚ್ಚುಕಟ್ಟಾಗಿ ನೋಡಿಕೊಳ್ಳುತ್ತಾರೋ ಅಂಥವರ ಮನೆಯಲ್ಲಿ ಯಾವುದೇ ದಾರಿದ್ರ್ಯಗಳಾಗಲಿ ಅಥವಾ ದುಷ್ಟಶಕ್ತಿಗಳ ಕೈವಾಡವಾಗಲಿ ನಡೆಯುವುದಿಲ್ಲ ಸ್ನೇಹಿತರೆ. ಎಷ್ಟೋ ಜನರ ಮನೆಯಲ್ಲಿ ಪದೇ ಪದೇ ತುಳಸಿ ಗಿಡ ಒಣಗಿ ಹೋಗುತ್ತಾ ಇರುವುದನ್ನು ಗಮನಿಸಬಹುದು. ಎಷ್ಟೋ ಜನ ನಾವು ಹಾಕಿರುವ ಮಣ್ಣಿನ ತೊಂದರೆ ಇರಬಹುದು ಅಥವಾ ನಾವು ನೆಟ್ಟಿರುವ ಏನಾದರೂ ಕಾರಣಗಳು ದೋಷಗಳಾಗಿರಬಹುದು ಎಂದುಕೊಳ್ಳುತ್ತಾರೆ. ತುಳಸಿ ಗಿಡ ಯಾವುದೇ ಕಾರಣಕ್ಕೂ ಯಾರ ಮನೆಯಲ್ಲೂ ಒಣಗಬಾರದು ಸ್ನೇಹಿತರೆ. ಇದನ್ನು ಹೆಚ್ಚಾಗಿ ಗಮನದಲ್ಲಿಟ್ಟುಕೊಳ್ಳಿ. ಪದೇ ಪದೇ ಯಾರ ಮನೆಯಲ್ಲಿ ತುಳಸಿ ಗಿಡ ಒಣಗುತ್ತಾ ಇರುತ್ತದೆಯೋ ಅಂಥವರ ಮನೆಯಲ್ಲಿ ಮನೆಯ ಯಜಮಾನನಿಗೆ ಅಥವಾ ಯಜಮಾನಿಗೆ ಯಾವುದಾದರೂ ತೊಂದರೆ ಅಥವಾ ದೋಷ ಬರುತ್ತದೆ ಎನ್ನುವ ಸೂಚನೆಯಾಗಿರುತ್ತದೆ.
ಅಥವಾ ಆ ಮನೆ ಮೇಲೆ ವಾಮಾಚಾರ ಆಗಿದೆ ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಪದೇ ಪದೇ ತುಳಸಿ ಗಿಡ ಒಣಗುತ್ತಿದ್ದರೆ ದಯವಿಟ್ಟು ಯಾವುದಾದರೂ ಪುರೋಹಿತರ ಹತ್ತಿರ ಅಥವಾ ಯಾವುದಾದರೂ ದೇವರ ಬಳಿ ಹೋಗಿ ಪ್ರಶ್ನೆಯನ್ನು ಕೇಳಿ. ನನ್ನ ಮನೆಯಲ್ಲಿ ಪದೇ ಪದೇ ತುಳಸಿ ಗಿಡ ಒಣಗುತ್ತಿದೆ, ನಾವು ತುಂಬ ಅಚ್ಚುಕಟ್ಟಾಗಿ ಕಾಳಜಿಯಿಂದ ನೋಡಿಕೊಳ್ಳುತ್ತೀವಿ, ಆದರೂ ಕೂಡ ತುಳಸಿ ಗಿಡ ಒಣಗುತ್ತದೆ ಎನ್ನುವ ಪ್ರಶ್ನೆಯನ್ನು ಕೇಳಿ. ಏಕೆಂದರೆ ತುಳಸಿ ಗಿಡವನ್ನು ಸದಾ ಒಣಗಲಿಕ್ಕೆ ಬಿಡಬೇಡಿ. ನಾಳೆ ದಿವಸ ನಿಮಗಾಗಬಹುದು ಅಥವಾ ನಿಮ್ಮ ಮನೆಗಾಗಬಹುದು, ಕೆಡುಕಾಗಬಹುದು. ಸ್ನೇಹಿತರೆ, ತುಳಸಿ ಗಿಡದಿಂದ ತುಂಬಾ ಅನುಕೂಲಗಳಿವೆ ಹಾಗೂ ತುಂಬಾ ಪ್ರಯೋಜನಗಳಿವೆ. ನಮಗೆ ಯಾವುದಾದರೂ ರೋಗ ರುಜಿನಗಳು ಬಂದರೂ ಅದನ್ನು ಆಯುರ್ವೇದದಲ್ಲಿ ಬಳಸುತ್ತಾರೆ. ಅದೇ ರೀತಿ ಪೂಜಿಸುವಾಗಲೂ ಅಷ್ಟೇ, ನಾವು ಯಾವುದಾದರೂ ದೋಷಗಳನ್ನು ಕಂಡರೆ ಆ ತುಳಸಿ ಗಿಡವನ್ನು ತಕ್ಷಣ ಕಿತ್ತು ಹಾಕಬಾರದು. ಮೊದಲು ಆ ತುಳಸಿ ಗಿಡಕ್ಕೆ ಏನಾಗುತ್ತಿದೆ ಹಾಗೂ ಆ ತುಳಸಿ ಗಿಡ ಏಕೆ ಒಣಗುತ್ತಿದೆ ಎನ್ನುವುದನ್ನು ಗಮನಿಸಬೇಕು. ಗಮನದಲ್ಲಿಟ್ಟುಕೊಂಡು ಆನಂತರ ಅಷ್ಟೇ ನಾವು ಅದನ್ನು ಏನು ಮಾಡಬೇಕು ಎನ್ನುವುದನ್ನು ನಾಲ್ಕೈದು ಜನರನ್ನು ವಿಚಾರ ಮಾಡಿ ಅದನ್ನು ಕೀಳಬೇಕಾ ಅಥವಾ ಬದಲಿಸಬೇಕಾ ಎನ್ನುವುದನ್ನು ಯೋಚಿಸಬೇಕಾಗುತ್ತದೆ. ಸ್ನೇಹಿತರೆ, ನೀವು ಹೇಗೆ ಬೇಕಾಗಿ ತುಳಸಿ ಪೂಜೆಯನ್ನು ಮಾಡುತ್ತಿದ್ದರೆ ದಯವಿಟ್ಟು ಇನ್ನು ಮುಂದೆ ಆ ರೀತಿ ಮಾಡುವ ಪೂಜೆಯನ್ನು ನಿಲ್ಲಿಸಿ. ತುಳಸಿ ಮಾತೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ 3:30ರಿಂದ 6 ಅಥವಾ 5:30ರೊಳಗೆ ನೀವು ಪೂಜೆಯನ್ನು ಮುಗಿಸಬೇಕು. ಪೂಜೆ ಮುಗಿಯುವ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಬೇಕಾಬಿಟ್ಟಿ ಪೂಜೆಯನ್ನು ಮಾಡಬಾರದು. ನಾವು ಮಡಿಯಾಗಿ ಶುಚಿಯಾಗಿ ದೇವರಿಗೆ ಹೇಗೆ ಪೂಜೆ ಪುನಸ್ಕಾರ ಮಾಡುತ್ತೇವೆ ಅದೇ ರೀತಿ ತುಳಸಿ ದೇವಿಗೂ ಅಷ್ಟೇ ಸ್ನೇಹಿತರೆ, ಮಡಿ ಶುಚಿಯಾಗಿ ಪೂಜೆಯನ್ನು ಮಾಡಿ 3 ಸುತ್ತು ಪ್ರದಕ್ಷಿಣೆಗಳನ್ನು ಕೊಟ್ಟು, ತಾಯಿ ನನ್ನ ಮನೆಯಲ್ಲಿ ಯಾವುದೇ ದೋಷಗಳಿದ್ದರೂ ಅಥವಾ ನನ್ನ ಮನೆಗೆ ಯಾವುದೇ ತೊಂದರೆಗಳಿದ್ದರೂ ಕೆಡುಕುಗಳಿದ್ದರೂ ಎಲ್ಲವನ್ನ ಕೂಡ ನಿವಾರಣೆ ಮಾಡುತ್ತಾಯಿ ಎಂದು ಬೇಡಿಕೊಂಡು ದೀಪವನ್ನು ಹಚ್ಚುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಮನೆಗೆ ಯಾವುದೇ ಕೆಡುಕುಗಳು ಆಗಿದ್ದರೂ ಎಲ್ಲವನ್ನ ಕೂಡ ತುಳಸಿ ಮಾತೆ ತೆಗೆದುಹಾಕುತ್ತಾಳೆ. ಹಾಗೂ ನಮಗೆ ಯಾವುದೇ ಆರೋಗ್ಯ ಸಂಬಂಧಿತ ಕಾಯಿಲೆಗಳಿದ್ದರೂ ಕೂಡ ಎಲ್ಲವನ್ನ ನಿವಾರಣೆ ಮಾಡುವಂತಹ ಶಕ್ತಿ ತಾಕತ್ತು ತುಳಸಿ ಗಿಡಕ್ಕಿದೆ ಸ್ನೇಹಿತರೆ. ನೀವು ಗೊತ್ತಿದ್ದು ಗೊತ್ತಿಲ್ಲದೆ ಈ ಕೆಲಸಗಳನ್ನು ಮಾಡುತ್ತಿದ್ದರೆ ಈಗಲೇ ಬದಲಿಸಿಕೊಳ್ಳಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ತುಳಸಿ ದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.